ನಮಸ್ಕಾರ ಸ್ನೇಹಿತರೆ, M R L study studio ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತಿಸುತ್ತಾ ಇವತ್ತಿನ ತರಗತಿಯಲ್ಲಿ ದೈಹಿಕ ಶಿಕ್ಷಣ ಪಠ್ಯಪುಸ್ತಕ ಸಿಕ್ಸ್ತಿಂದ ಎಂಟು ಟೆಂತ್ ಗಂಟೆ ದೈಹಿಕ ಶಿಕ್ಷಣ ಪಠ್ಯಪುಸ್ತಕ ಇದನ್ನು ಅದರಲ್ಲಿ ನಾನು ಟೆಂತ್ ಕ್ಲಾಸ್ ಪಾರ್ಟ್ ಟು ಮಾಡ್ತಾಯಿದ್ದೀನಿ. ಏಕೆಂದರೆ ಸಿಕ್ಸ್ ಸ್ಟ್ಯಾಂಡರ್ಡಿಂದ ಟೆಂತ್ ಕ್ಲಾಸ್ ಗಂಟ ಏನು ಮಾಡ್ತಾಯಿದ್ದೀನಿ ನಾನು ದೈಹಿಕ ಶಿಕ್ಷಣ ಪಠ್ಯಪುಸ್ತಕ ಆ್ಯಂಡ್ ಆಲ್ರೆಡಿ ಸಿಕ್ಸ್ತಿಂದ ಪಾರ್ಟ್ ಒನ್ ಟೆಂತ್ ಗಂಟ ಕಂಪ್ಲೀಟ್ ಮಾಡಿದ್ದೀನಿ. ಇದು ಪಾರ್ಟ್ ಟು ಮುಗಿಸಿದ್ರೆ ಫುಲ್ ಕಂಪ್ಲೀಟ್ ದೈಹಿಕ ಶಿಕ್ಷಣ ಪಠ್ಯಪುಸ್ತಕ. ಪ್ರಾಕ್ಟಿಕಲ್ ಹೇಳಿಲ್ಲ, ಥಿಯರಿ ಅಷ್ಟೇ ಹೇಳಿದ್ದೀನಿ. ಥಿಯರಿ ಕಂಪ್ಲೀಟ್ ಆಗ್ತೈತೆ, ಪ್ರಾಕ್ಟಿಕಲು ಮುಂದಿನ ಒಂದು ಕ್ಲಾಸಲ್ಲಿ ಅದನ್ನು ಕೂಡ ಮಾಡೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಇಲ್ಲಿ ಏಳನೇ ಅಧ್ಯಾಯ ಬಂದ್ಬಿಟ್ಟು ಯಾವುದಂದರೆ ಚಕ್ರ ಎಸೆತ. ಇದು ಟೆಂತ್ ಸ್ಟ್ಯಾಂಡರ್ಡ್ದು ಪಾರ್ಟ್ ಟು. ಅದರಲ್ಲಿ ನಾವು ಚಕ್ರ ಎಸೆತದಲ್ಲಿ ಏನೇನು ತಿಳ್ಕೊತೀವಿ ಅಂತಂದರೆ ಅಂಕಣದ ಅಳತೆ ತಿಳ್ಕೊತೀವಿ. ಏನು ತಿಳ್ಕೊತೀವಿ? ಅಂಕಣದ ಅಳತೆ, ಅಂಕಣದ ನಿಯಮಗಳು, ಅಂದರೆ ಗೇಮ್ಸ್ ಆಡಬೇಕಾದ್ರೆ ಯಾವ ನಿಯಮಗಳು ನಾವು ಪಾಲಿಸಬೇಕು ಅಂತ ಅದ್ರ ಬಗ್ಗೆ ತಿಳ್ಕೊತೀವಿ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳ ಸಾಧನೆ ಏನು, ಅವ್ರ ದಾಖಲೆ ಏನು, ಇಷ್ಟು ಒಂದು ಪಾಯಿಂಟ್ಸ್ಗಳ ಕುರಿತು ಇವತ್ತಿನ ತರಗತಿಯಲ್ಲಿ ನಾವು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಇದಕ್ಕೆ ಪೀಠಿಕೆ ನೋಡ್ರಿ. ಪ್ರಾಚೀನ ಗ್ರೀಕ್ ದೇಶದ ಕವಿ ಯಾರಂದರೆ ಹೋಮರ್. ಅವರು ಏನು ಮಾಡ್ತಾರೆ ಅಂದರೆ ಎರಡು ಕೃತಿಗಳು ಬರೀತಾರೆ. ಯಾವ್ಯಾವು? ಇಲಿಯಡ್ ಮತ್ತು ಒಡಿಸಿ ಅಂತ ಎರಡು ಕೃತಿ ಬರೀತಾರೆ. ಇವರು ನೋಡ್ರಿ ಗ್ರೀಕ್ ದೇಶದ ಒಬ್ಬ ತತ್ವಜ್ಞಾನಿಯಾಗಿರ್ತಾರೆ ಇವರು. ಕ್ರಿಸ್ತಪೂರ್ವ ಒಂಬತ್ತನೇ ಶತಮಾನದಲ್ಲಿ ಚಕ್ರ ಎಸೆತ ಮನೋರಂಜನೆಯ ಒಂದು ಪ್ರಮುಖ ಕ್ರೀಡೆಯಾಗಿತ್ತು ಅಂಥೇಳಿ ಹೋಮರ್ ಏನು ಮಾಡ್ತಾರೆ ಅಂದರೆ ತನ್ನ ಕಾವ್ಯಗಳಲ್ಲಿ ಚಕ್ರ ಎಸೆತದ ಬಗ್ಗೆ ವರ್ಣನೆಯನ್ನು ನೀಡ್ತಾನೆ. ಯಾವ ಯಾವ ಒಂದು ಕೃತಿಗಳಲ್ಲಿ ಅಂತ ಕೊಟ್ಟಿಲ್ಲ ಇಲ್ಲಿ ಪರ್ಟಿಕ್ಯುಲರಾಗಿ. ನಾವು ಎರಡು ಕೃತಿಗಳು ಬರ್ತವೆ, ಹಿಸ್ಟ್ರಿಯಲ್ಲಿ ನಾವು ಓದಿದ್ದೀವಿ, ಇಲಿಯಡ್ ಮತ್ತು ಒಡಿಸಿ ಅಂತೇಳಿ. ಆ ಒಂದು ಕಾವ್ಯಗಳಲ್ಲಿ ಏನು ಮಾಡ್ತಾನೆ ಅಂದರೆ ಚಕ್ರ ಎಸೆತದ ಕುರಿತು ವರ್ಣನೆಯನ್ನು ಮಾಡ್ತಾನೆ, ಅಂದರೆ ಸವಿಸ್ತಾರವಾಗಿ ಅದ್ರ ಬಗ್ಗೆ ಬರೀತಾನೆ ಆ ಒಂದು ಕೃತಿಗಳಲ್ಲಿ. ಈಗ ವಿವಿಧ ಗಾತ್ರದ ಡಿಸ್ಕಸ್ನ ತೂಕಗಳು. ವಿವಿಧ ಗಾತ್ರ ಅಂದರೆ ಪುರುಷರಿಗೆ, ಮಹಿಳೆಯರಿಗೆ, ಬಾಲಕರಿಗೆ, ಬಾಲಕಿಯರಿಗೆ ಎಷ್ಟು ತೂಕ ಇರ್ತದೆ ಅಂತ ತಿಳ್ಕೊಳ್ಳೋಣ. ಚಕ್ರವನ್ನು ಎದರಿಂದ ಮಾಡಿರ್ತಾರ ಅಂತ ಕೇಳಿದ್ರೆ ಮರದಿಂದ ಅಥವಾ ಬೇರೆ ಯಾವುದೇ ಸೂಕ್ತ ವಸ್ತುವಿನಿಂದ ಏನು ಮಾಡ್ತಾರೆ ಚಕ್ರವನ್ನು ತಯಾರಿಸ್ತಾರೆ. ನಾ ಆಲ್ರೆಡಿ ಆಥರ್ಸ್ ಬುಕ್ಸಲ್ಲಿ ಹೇಳಿದ್ದೀನಿ ಹಿಂದೆ, ಮತ್ತು ಬೇರೆ ಬೇರೆ ಕ್ಲಾಸಲ್ಲಿ ಬಂದಿತ್ತಲ್ಲ ಅವು ಕೂಡ ಈ ಚಕ್ರ ಎಸೆತದ ಬಗ್ಗೆ ಹೇಳಿದ್ದೀನಿ. ಹಾಗೆ ಅದರ ಕಂಟಿನ್ಯೂಟಿಯಾಗಿ ಒಂದು ಈ ಒಂದು ವಿಷಯನೂ ಕೂಡ ನೀವೇನು ಮಾಡಬೇಕು ಅಂದರೆ ರೆಫರ್ ಮಾಡ್ಕೊಳ್ಬೇಕು. ಯಾಕೆಂದರೆ ದೈಹಿಕ ಶಿಕ್ಷಣ ಪಠ್ಯಪುಸ್ತಕ ವೆರಿ ಇಂಪಾರ್ಟೆಂಟು. ಫಸ್ಟ್ ನಾವು ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ನೋಡಿಕೊಂಡೇ ಬೇರೆ ಆಥರ್ಸ್ ಟೆಕ್ಸ್ಟ್ ಬುಕ್ಕಿಗೆ ಹೋಗಬೇಕು. ಅದಕ್ಕೋಸ್ಕರ ಇಲ್ಲಿರೋ ಮಾಹಿತಿ ಏನಾಗಿರ್ತದೆ ಅಂದರೆ ಅಂತಿಮ ಆಗಿರ್ತದೆ ನೋಡಿರಿ. ಏನು ಮಾಡ್ತಾರೆ ಅಂದರೆ ಚಕ್ರ ಎಸೆತ ಅದು ಮರದಿಂದ ಅಥವಾ ಬೇರೆ ಯಾವುದೇ ಸೂಕ್ತ ವಸ್ತುವಿನಿಂದ ಈ ಡಿಸ್ಕಸನ್ನು ರೆಡಿ ಮಾಡ್ತಾರೆ. ಅದು ಹೆಂಗಿರ್ತೈತೆ ಅಂದರೆ ವೃತ್ತಾಕಾರವಾಗಿರ್ತೈತೆ. ಅದರ ತುದಿಗೆ ಏನು ಮಾಡ್ತಾರೆ ಲೋಹದ ಅಂಚನ್ನು ಹಾಕಿರ್ತಾರೆ. ಆಲ್ಮೋಸ್ಟ್ ಚಕ್ರ ಎಸೆತ ಎಲ್ಲರಿಗೆ ಗೊತ್ತಿರ್ತೈತೆ ಅದು ಹೆಂಗಿರ್ತೈತೆ ಅಂಥೇಳಿ. ಇದು ಈ ಲೋಹದ ಅಂಚು ಎಷ್ಟಿರ್ತೈತೆ ಸುಮಾರು ಈ ರೀತಿ ಲೋಹದ ಅಂದರೆ ಇದ್ರ ಲೋಹದ ಅಂಚು ಎಷ್ಟಿರ್ತದೆ ಅಂದರೆ ಆರು ಮಿಲಿಮೀಟ್ರ್ ಇರ್ತೈತೆ. ಚಕ್ರದ ಮಧ್ಯಭಾಗ, ಚಕ್ರದ ಮಧ್ಯಭಾಗ ಅಂದರೆ ಇದು ಇದೇನಿರ್ತದೆ ಅಂದರೆ ಎರಡೂ ಕಡೆ ಲೋಹದ ದುಂಡನೆಯ ತಗಡಿರ್ತೈತೆ. ಇದು ತಗಡಿನಿಂದ ಮಾಡಿರ್ತಾರೆ, ತಗಡಿನ ಇರ್ತದೆ ಗುಂಡೊಂದು ಮಧ್ಯದಲ್ಲಿ. ತಗಡು ಇಲ್ಲದೆಯೂ ಚಕ್ರವನ್ನು ತಯಾರು ಮಾಡ್ತಾರೆ. ಒಂದು ವೇಳೆ ತಗಡು ಇಲ್ಲದೇನೂ ಕೂಡ ಏನು ಮಾಡ್ಬೋದು, ಚಕ್ರವನ್ನು ಮಾಡ್ಬೋದು. ಒಂದೊಂದು ಹಾಗೆ ಇರ್ತವೆ, ತಗಡಿರಲ್ಲ, ಒಂದೊಂದು ತಗಡಿರ್ತವೆ. ಆ ರೀತಿಯೂ ನಾವೇನು ಮಾಡ್ಬೋದಂತೆ ಚಕ್ರ ಎಸೆತ ರೆಡಿ ಮಾಡ್ಬೋದು. ಆದರೆ ಚಕ್ರದ ಮಧ್ಯದಲ್ಲಿ ತಗಡಿನ ಅಗಲಿದ್ದು ಚಪ್ಪಟೆಯಾಗಿದ್ದು ಎರಡು ಒಂದು ತರಹದ ಚಕ್ರದ ಉಳಿದ ವಿವರ ಒಂದೇ ಆಗಿರಬೇಕು. ನೋಡ್ರಿ, ಚಕ್ರದ ಮಧ್ಯಭಾಗ ಅದರ ತಗಡಿನ ಅಗಲ ಇರ್ತೈತಲ್ಲ, ಅದು ಏನಾಗುತ್ತೆ ಚಪ್ಪಟೆಯಾಗಿದ್ದು ಎರಡೂ ತರಹದ ಚಕ್ರದ ಉಳಿದ ವಿವರಗಳು ಏನು ಮಾಡಬೇಕು, ಒಂದೇ ಆಗಿರಬೇಕು. ಡಿಸ್ಕಸ್ನ ರಚನೆ ಈ ಕೆಳಗಿನಂತೆ ನಮೂದಿಸಿ ನಮೂದಿಸಿರುವ ಮಾದರಿಯನ್ನು ದೃಢಪಡಿಸ್ಕೋಬೇಕು. ಹೆಂಗಿದೆ ನೋಡ್ರಿ. ದಾಖಲೆಯನ್ನು ಒಪ್ಪಲು ಬೇಕಾದಂತಹ ಕನಿಷ್ಠ ತೂಕ ನೋಡ್ರಿ. ಚಕ್ರ ಪುರುಷರಿಗೆ ಎಷ್ಟಿರ್ತೈತೆ, ಮಹಿಳೆಯರಿಗೆ ಮತ್ತು ಈ ಥರ ಎಲ್ಲ ಕಿರಿಯರಿಗೆ ಎಷ್ಟಿರ್ತೈತೆ, ಕಿರಿಯ ಪುರುಷರಿಗೆ ಮತ್ತು ಇದು ಯೂತ್ಗೆ, ಇದು ಜೂನಿಯರ್ಗೆ. ನೋಡಿಲಿ, ದಾಖಲೆಯನ್ನು ಒಪ್ಪಲು ಬೇಕಾದಂಥ ಚಕ್ರದ ಕನಿಷ್ಠ ತೂಕ ಎಷ್ಟಿರಬೇಕು ಪುರುಷರಿಗೆ ಅಂದರೆ ಎಷ್ಟಿರಬೇಕು ಅವ್ರದ್ದು ಶಾರ್ಟ್ ಪುಟ್ ಅಂತಂದರೆ, ಸಾರಿ ಡಿಸ್ಕಸ್ ಎಷ್ಟಿರಬೇಕಂತಂದರೆ ಅದು ಎರಡು ಕಿಲೋಗ್ರಾಮ್ ಇರಬೇಕು. ಪುರುಷರಿಗೆ ಎರಡು ಕಿಲೋಗ್ರಾಮ್ ಇರಬೇಕು. ಮಹಿಳೆ ಮತ್ತು ಈ ಥರ ಎಲ್ಲ ಕಿರಿಯರಿಗೆ ಎಷ್ಟಿರಬೇಕು ಅಂದರೆ ಒಂದು ಕೆ ಜಿ ಇರಬೇಕು. ಹಾಗೆ ಕಿರಿಯ ಪುರುಷ ಮತ್ತು ಯೂತ್ ಅಂತ ಕರಿತೀವಲ್ಲ, ಅಂದರೆ ಹೆಂಗೆ ಹೆಂಗೆ ಒಂದು ಬಾಲಕರಿಗೆ ಎಷ್ಟಿರಬೇಕಂದ್ರೆ one point seven five kilogram ಇರಬೇಕು. ಅಂದರೆ ಒಂದು ಮುಕ್ಕಾಲು ಕೆ ಜಿ ಇರಬೇಕದು. ಯುವಕ ಜೂನಿಯರ್ ಇವರಿಗೆ ಎಷ್ಟಿರಬೇಕು ಜೂನಿಯರ್ ಅಂದರೆ ಒನ್ ಪಾಯಿಂಟ್ ಫೈವ್ ಜೀರೋ ಅಂತಂದರೆ ಒಂದೂವರೆ ಕೆ ಜಿ ಅಷ್ಟು ಯುವಕರಿಗೆ ಇರಬೇಕು ಜೂನಿಯರ್ಸ್ಗೆ. ಈಗ ಎಸೆತದ ವೃತ್ತವನ್ನು ರಚಿಸುವುದು ವಿವಿಧ ಅಳತೆಗಳು. ಇದು ಎಸೆತದ ವೃತ್ತವನ್ನು ರಚಿಸುವುದು ವಿವಿಧ ದಾಖಲೆಗಳು ನೋಡ್ರಿ. ವೃತ್ತದ ಒಳಗಿನ ಭಾಗದ ವ್ಯಾಸವು ಅಂದರೆ ಡಿಸ್ಕ್ ಎಸೆತದಲ್ಲಿ two point five zero metre ಇರಬೇಕು. ಅಂದರೆ ವೃತ್ತದ ಒಳಗಿನ ಭಾಗದ ಡಿಸ್ಕ್ನ ಒಂದು ಎಸೆತದಲ್ಲಿ ಡಿಸ್ಕ್ನ ಎಸೆತದಲ್ಲಿ two point five zero metre ಇರಬೇಕು. ವೃತ್ತದ ಅಂಚು ಎಷ್ಟಿರಬೇಕು ಕನಿಷ್ಠ ಅಂದರೆ ಫೈವ್ ಮಿಲಿಮೀಟ್ರ್ ಇರಬೇಕು. ಎಷ್ಟು ದಪ್ಪ ಇರಬೇಕು ಅದು ವೃತ್ತದ ಅಂಚು ಅಂದರೆ ಫೈವ್ ಮಿಲಿಮೀಟ್ರ್ ದಪ್ಪ ಇರಬೇಕು. ಹಾಗೆ ಬಿಳಿ ಬಣ್ಣದದು ಕೂಡಿರಬೇಕು. ಅದು ಹೆಂಗೆ ರಚನೆ ಮಾಡಬೇಕು ಅದು ವೃತ್ತ ಅಂತ ಕೇಳ್ತಾ ಇದ್ದಾರೆ. ಎಸೆತದ ಸೆಕ್ಟರ್ನ ಮಧ್ಯದ ಕಾಲ್ಪನಿಕ ಗೆರೆಗೆ ವೃತ್ತದ ಮಧ್ಯ ಬಿಂದು ಅಂತ ಕರಿತೀವಿ. ಇಲ್ಲಿ ಏನು ಕಾಲ್ಪನಿಕ ರೇಖೆ ಹಾಕಿರ್ತೀವಿ, ಇದೊಂದು ಎಸೆತದ ವೃತ್ತ ಅಂತ ತಿಳ್ಕೊರಿ. ಅದ್ರ ಮಧ್ಯೆ ಏನು ಕಾಲ್ಪನಿಕ ರೇಖೆ ಹಾಕ್ತೀವಲ್ಲ ಆ ಒಂದು ಬಿಂದುವಿನಿಂದ ಲಂಬವಾಗಿ ವೃತ್ತದ ಹೊರಗೆ ಎರಡು ಕಡೆ ಏನು ಮಾಡಬೇಕು, ಈ ರೀತಿ ಎರಡು ಕಡೆ ಸೆವೆಂಟಿ ಫೈವ್ ಸೆಂಟಿಮೀಟ್ರ್ ಉದ್ದ ಮತ್ತು ಐದು ಸೆಂಟಿಮೀಟ್ರ್ ಅಗಲ. ಇದು ಎಷ್ಟಿರಬೇಕು ಅಗಲ ಅಂತ ಕೇಳಿದರೆ ಇದು ಅಗಲ ಎಷ್ಟಿರಬೇಕು ಅಂದರೆ ಫೈವ್ ಸೆಂಟಿಮೀಟ್ರ್ ಇರಬೇಕು. ಇದು ಬಿಳಿ ಬಣ್ಣದಿಂದ ಹಾಕಿರ್ತಾರೆ. ಇದಕ್ಕೇನಂತೀವಿ ನಾವು ಎಕ್ಸ್ಟೆನ್ಷನ್ ಲೈನ್ ಅಂತ ಕೂಡ ಕರಿತೀವಿ. ಇದು ಥಿಯರಿಯಲ್ಲಿ ನಾವು ಇದು ಆಥರ್ಸ್ ಟೆಕ್ಸ್ಟ್ ಬುಕ್ಕಲ್ಲೆಲ್ಲ ಇದು ಸಂಕ್ಷಿಪ್ತವಾಗಿ ತಿಳ್ಕೊಂಡಿದ್ದೀವಿ. ಈಗ ಎಸೆತದ ಸೆಕ್ಟರ್ ಎಸೆತದ ಸೆಕ್ಟರ್ನ ಒಳಗೆ ಜಾಗ ಎಸೆತದ ಉಪಕರಣದಿಂದಾದಂತಹ ಗುರುತುಗಳು ಸುಲಭವಾಗಿ ಏನಿರಬೇಕು, ಮೂಡುವಂತಿರಬೇಕು. ಅಲ್ಲಿ ಸಿಂಡರು, ಮಣ್ಣು, ಹುಲ್ಲು ಮತ್ತು ಬೇರೆ ಯಾವುದೇ ಸೂಕ್ತ ವಸ್ತುಗಳಿಂದ ಅದನ್ನು ಮಾಡಿರಬೇಕು. ಎದರಿಂದ ಮಾಡಿರಬೇಕು ಈ ಸೆಕ್ತದ ಎಸೆತದ ಸೆಕ್ಟರ್ ಅಂದರೆ ಸಿಂಡರು, ಮಣ್ಣು, ಹುಲ್ಲು ಮತ್ತು ಬೇರೆ ಯಾವುದೇ ಒಂದು ಸೂಕ್ತ ವಸ್ತುವಿನಿಂದ ಇದು ಮಾಡಿರಬೇಕು. ಇಲ್ಲಿ ವೃತ್ತದ ತ್ರಿಜ್ಯ ಎಷ್ಟಿರಬೇಕು? ವೃತ್ತದ ತ್ರಿಜ್ಯ ಅಂದರೆ ಇಲ್ಲಿ ನೋಡ್ರಿ, ತ್ರಿಜ್ಯ ಕೊಟ್ಟಿದ್ದಾರೆ. ಇದಕ್ಕೇನಂತೀವಿ? ತ್ರಿಜ್ಯ ಅಂತೀವಿ. ಇದು ಫುಲ್ ಇದಕ್ಕೇನಂತೀವಿ? ವ್ಯಾಸ ಅಂತೀವಿ. ತ್ರಿಜ್ಯ ಎಷ್ಟಿರ್ಬೇಕಂದ್ರೆ one point two five metre ಇರಬೇಕು. ವೃತ್ತದ ವ್ಯಾಸ ಎಷ್ಟಿರ್ಬೇಕಂತಂದರೆ ಟೂ ಪಾಯಿಂಟ್ ಫೈವ್ ಜೀರೋ ಇರಬೇಕು. ಇದು ಡಬಲ್ ಇರಬೇಕು, ಡಬಲ್ ಇದಕ್ಕೇನಂತೀವಿ? ಇದು ಡಬಲ್, ಇದಕ್ಕೆ ವ್ಯಾಸ ಅಂತೀವಿ. ಇದ್ರ one point two five double ಮಾಡ್ಕೊಂಡ್ರೆ ನಮಗೆ ವ್ಯಾಸ ಬರ್ತೈತೆ. ವ್ಯಾಸ ಎಷ್ಟಿರಬೇಕು ಅಂತಂದರೆ two point five zero metre ಇರಬೇಕು. ಎಸೆತದ ಸೆಕ್ಟರ್ನ ಕೋನ ಎಷ್ಟಿರಬೇಕು ಅಂದರೆ ಈ ಕೋನ ಈ ಕೋನ ನೋಡಿರಿ, ಈ ಕೋನ ಎಷ್ಟಿರಬೇಕಂದ್ರೆ thirty four point ninety two degree ಇರಬೇಕು. ಬದಿಗೆರೆಯ ಇದು ಬದಿಗೆರೆ ಇದು ಇದು ಎಷ್ಟಿರಬೇಕಂದ್ರೆ ಸೆವೆಂಟಿ ಫೈವ್ ಸೆಂಟಿಮೀಟ್ರ್ ಇರಬೇಕು. ಹಾಗಾದರೆ ಸ್ಪರ್ಧಾ ನಿಯಮಗಳು ಹೆಂಗಿರಬೇಕು ಅಂತ ಹೇಳಿ ನೋಡ್ರಿ. ಚಕ್ರವನ್ನು ವೃತ್ತದೊಳಗಿನಿಂದ ಎಸೆಯಬೇಕು. ಏನು ಮಾಡಬೇಕು ನಾವು? ಚಕ್ರವನ್ನು ವೃತ್ತದ ಒಳಗಿನಿಂದಲೇ ಎಸಿಬೇಕು. ಈ ವೃತ್ತದ ಒಳಗಿನಿಂದಲೇ ಎಸಿಬೇಕು. ಮತ್ತು ಸ್ಪರ್ಧೆಯು ವೃತ್ತದೊಳಗೆ ಅಚಲ ಅಥವಾ ಸ್ಥಿರ ಸ್ಥಿತಿಯಿಂದ ಎಸೆತವನ್ನು ಏನು ಮಾಡಬೇಕಲ್ಲಿ ಪ್ರಾರಂಭಿಸಬೇಕು. ಸ್ಪರ್ಧೆಯು ವೃತ್ತದ ಗೆರೆಯ ಏನು ಮಾಡಬೇಕಂದ್ರೆ ಒಳಭಾಗಕ್ಕೆ ಹೊಂದಿಕೊಂಡಿರುವ ಕಬ್ಬಿಣದ ಪಟ್ಟಿಯ ಒಳಭಾಗವನ್ನು ಮುಟ್ಟಲು ಏನಿರಬೇಕು ಇಲ್ಲಿ ಅವಕಾಶ ಇರಬೇಕು. ಏನು ಮಾಡಬೇಕು? ಸ್ಪರ್ಧೆಯು ವೃತ್ತದ ಗೆರೆಯ ಒಳಭಾಗಕ್ಕೆ ಹೊಂದಿಕೊಂಡಿರುವ ಕಬ್ಬಿಣದ ಪಟ್ಟಿಯ ಒಳಭಾಗವನ್ನು ಮುಟ್ಟಲು ಅವಕಾಶ ಇಲ್ಲಿ ಇರಬೇಕು. ಮತ್ತು ಅಕ್ರಮಗಳು ಫಾಲ್ಸ್, ಯಾವಾಗ ಫಾಲ್ಸ್ ಆಯ್ತದೆ ಅಂತೇಳಿ ನೋಡ್ರಿ. ಒಬ್ಬ ಸ್ಪರ್ಧಿಯು ಯತ್ನವನ್ನು ಈ ಕೆಳಗಿನ ಸಂದರ್ಭಗಳಲ್ಲಿ ನ್ಯಾಯಸಮ್ಮತವಲ್ಲದ ಯತ್ನ ಅಂತ ಏನೋ ಇಲ್ಲಿ ಪರಿಗಣಿಸಬೇಕು. ಯಾವುದು ಯಾವ ಸಂದರ್ಭದಲ್ಲಿ ನ್ಯಾಯಸಮ್ಮತ ಅಲ್ಲ ಅಂತೇಳಿ ಪರಿಗಣಿಸ್ತೀವಿ ಅಂತೇಳಿ ನೋಡ್ರಿ ಇಲ್ಲಿ. ಸ್ಪರ್ಧಿಯು ತನ್ನ ಯತ್ನವನ್ನು ತೆಗೆದುಕೊಳ್ಳಲು ವೃತ್ತದೊಳಗೆ ಬಂದ ನಂತರ ಸ್ಥಿರ ಸ್ಥಿತಿಯಿಂದ ಎಸೆಯಲು ಪ್ರಾರಂಭಿಸಿದಾಗ ಅಥವಾ ಎಸೆಯುವಾಗ ವೃತ್ತದ ಹೊರಗಿರುವಂತಹ ಜಾಗವನ್ನಾಗಲಿ ಕಬ್ಬಿಣದ ಪಟ್ಟಿಯ ಮೇಲ್ಭಾಗವನ್ನಾಗಲಿ ಶರೀರದ ಯಾವುದೇ ಭಾಗದಿಂದ ಮುಟ್ಟಿದರೆ ಅದು ಏನಂತೀವಿ ತಪ್ಪು ಅಂತೇಳಿ ಪರಿಗಣಿಸ್ತೀವಿ. ಚಕ್ರದ ತುದಿಯ ಮೊದಲ ಗುರುತು ಸೆಕ್ಟರ್ನ ಗೆರೆಗಳ ಒಳಗೆ ಬೀಳಬೇಕು. ಸೆಕ್ಟರ್ನ ಗೆರೆಯ ಮೇಲೆ ಅಥವಾ ಗೆರೆಯ ಹೊರಗೆ ಮೊದಲು ಗುರುತು ಮೂಡಿದರೆ ಅದನ್ನು ತಪ್ಪು ಅಂಥೇಳಿ ಪರಿಗಣಿಸ್ತೀವಿ. ಏನು ಮಾಡಬೇಕು? ಚಕ್ರ ತುದಿಯ ಮೊದಲ ಸೆಕ್ಟರ್ ಗೆರೆಗಳ ಒಳಗೆ ಬೀಳಬೇಕು. ಅದು ಸೆಕ್ಟರ್ನ ಗೆರೆಯ ಮೇಲೆ ಅಥವಾ ಹೊರಗೆ ಏನಾದರೂ ಮೊದಲು ಗುರುತು ಮೂಡಿದರೆ ಅದನ್ನು ತಪ್ಪು ಅಂತೇಳಿ ಪರಿಗಣಿಸ್ತೀವಿ.
ಸ್ಪರ್ಧೆ ಸ್ಪರ್ಧಿಯು ಚಕ್ರವನ್ನು ಎಸೆದ ನಂತರ ಉಪಕರಣವು ನೆಲಕ್ಕೆ ತಾಗುವವರೆಗೂ ವೃತ್ತವನ್ನು ಏನು ಮಾಡೋಂಗಿಲ್ಲ, ಅವನು ಬಿಡುವಂತಿಲ್ಲ. ಹಾಗೆ ಹೊರಗೆ ಬರುವಾಗ ಕೂಡ ಕಾಲ್ಪನಿಕ ಗೆರೆಯ ಹಿಂಭಾಗದಿಂದಲೇ ಬರಬೇಕು. ಇವೆಲ್ಲ ನಿಯಮಗಳು ನಮಗೆ ಆಲ್ರೆಡಿ ಎಲ್ಲ ಗೊತ್ತಿರ್ತವೆ, ಮತ್ತು ನೀವು ನೋಡ್ಕೊಳ್ರಿ ಗೊತ್ತಿಲ್ಲ ಅಂದರೆ. ಈಗ ರಾಜ್ಯಗಳ ಕ್ರೀಡಾಪಟುಗಳು, ರಾಜ್ಯದಲ್ಲಿ ಯಾವ ಕ್ರೀಡಾಪಟುಗಳು ಎಷ್ಟು ಸಾಧನೆ ಮಾಡಿದ್ದಾರೆ ಅಂತ ನೋಡ್ರಿ. ವಿಕಾಸ್ ಗೌಡ ಇವ್ರೇನು ಸಾಧನೆ ಮಾಡಿದ್ದಾರೆ ಅಂತ ಹೇಳಿ ನೋಡ್ರಿ. ಕರ್ನಾಟಕದ ಮೈಸೂರಿನ ಮೂಲದವರು ಇವರು. ಜುಲೈ ಏಳು ಸಾರಿ ಐದನೇ ಜುಲೈ ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಜನಿಸ್ತಾರೆ. ಇವರು ಚಕ್ರ ಎಸೆತದಲ್ಲಿ ಅತ್ಯುತ್ತಮ ಸಾಧನೆ ಮಾಡ್ತಾರೆ. ಬೀಜಿಂಗು, ಲಂಡನ್ ಒಲಿಂಪಿಕ್ಸ್ ಗೇಮ್ಸ್ನಲ್ಲಿ ಕೂಡ ಇವರು ಭಾಗವಹಿಸ್ತಾರೆ. ರಿಯೋ ಡಿ ಜನೇರೋ ಒಲಿಂಪಿಕ್ಸ್ಗೆ ಅರ್ಹತೆ ಕೂಡ ಇವರು ಪಡ್ಕೊಳ್ತಾರೆ. ಎರಡು ಸಾವಿರದ ಹದಿನಾರರಲ್ಲಿ ರಿಯೋ ಡಿ ಜನೇರೋದಲ್ಲಿ ಏನಾಗ್ತವೆ ಒಲಿಂಪಿಕ್ಗಳು ಖಂಡಿತ ನಡೀತಾವಲ್ಲ, ಆ ಒಂದು ಒಲಿಂಪಿಕ್ಸ್ನಲ್ಲಿ ಇವರು ಅರ್ಹತೆಯನ್ನು ಕೂಡ ಪಡ್ಕೊಳ್ತಾರೆ. ಇವರು ಅಮೆರಿಕದಲ್ಲಿ ನೆಲೆಸಿದ್ದು. ಏನು ಮಾಡ್ತಾರೆ ಇವರು ಸದ್ಯ ಅಮೆರಿಕದಲ್ಲಿ ನೆಲೆಸಿದ್ದಾರೆ. ಹಲವು ವರ್ಷಗಳಿಂದ ಅಮೆರಿಕದ ವರ್ಲ್ಡ್ ಥ್ರೋ ಸೆಂಟರ್ನಲ್ಲಿ ಜಾನ್ ಗುಡಿನ ಮಾಜಿ ಚಾಂಪಿಯನ್ ಇವರಿಗೆ ಏನು ಮಾಡ್ತಾ ಇದ್ದಾರೆ ಅಂದರೆ, ಇವರಿಂದ ಅಮೆರಿಕದ ವರ್ಲ್ಡ್ ಥ್ರೋ ಸೆಂಟರ್ನಲ್ಲಿ ಜಾನ್ ಗೂಡಿನ ಮಾಜಿ ಚಾಂಪಿಯನ್ ಇವರಿಂದ ಏನು ಮಾಡ್ತಾ ಇದ್ದಾರೆ, ತರಬೇತಿಯನ್ನು ಕೂಡ ಇವರು ಪಡಿತಾ ಇದ್ದಾರೆ. ಯಾರು? ವಿಕಾಸ್ ಗೌಡ ಇವರು. ವಿಕಾಸ್ ಗೌಡರ ಮೊದಲ ಗುರು ಯಾರು ಅಂದರೆ ಅವ್ರ ತಂದೆನೇ. ಅವ್ರ ತಂದೆ ಶಿವೇಗೌಡರು ಏನು ಮಾಡ್ತಾರೆ, ಮೊದಲು ಉದ್ದ ಜಿಗಿತದ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾಯಿದ್ರು. ಇವರ ತಂದೆ ಏನು ಮಾಡ್ತಾಯಿದ್ರು, ಉದ್ದ ಜಿಗಿತದ ಒಂದು ಸ್ಪರ್ಧೆಯಲ್ಲಿ ಇವರು ಭಾಗವಹಿಸ್ತಾ ಇದ್ರಂತೆ. ಅಥೆನ್ಸ್ ಒಲಿಂಪಿಕ್ಸ್ ಸ್ಪರ್ಧೆಯಲ್ಲಿ ಹನ್ನೊಂದನೇ ಸ್ಥಾನವನ್ನು ಎರಡು ಸಾವಿರದ ನಾಲ್ಕರಲ್ಲಿ ಏನು ಮಾಡ್ತಾರೆ ಇವರು ಬೀಜಿಂಗ್ ಒಂದು ಒಲಿಂಪಿಕ್ಸ್ನಲ್ಲಿ ಪಡ್ಕೊಳ್ತಾರೆ. ಅಲ್ಲಿ ಇಪ್ಪತ್ತೆರಡನೇ ಸ್ಥಾನ ಕೂಡ ಅವರು ದಾಖಲೆ ಮಾಡ್ಕೊಳ್ತಾರೆ. ಅಥೆನ್ಸ್ ಒಂದು ಒಲಿಂಪಿಕ್ ಸ್ಪರ್ಧೆಯಲ್ಲಿ ಏನು ಮಾಡ್ತಾಯಿದ್ದಾರೆ ಅವರು ಹನ್ನೊಂದನೇ ಸ್ಥಾನ ಪಡ್ಕೊಂಡ್ರೆ ಅಂದರೆ ಎರಡು ಸಾವಿರದ ನಾಲ್ಕರಲ್ಲಿ ಬೀಜಿಂಗ್ ಒಂದು ಒಲಿಂಪಿಕ್ಸ್ನಲ್ಲಿ ಇಪ್ಪತ್ತೆರಡನೇ ಸ್ಥಾನವನ್ನು ಪಡ್ಕೊಳ್ತಾರೆ. ಏಷ್ಯನ್ ಗೇಮ್ಸ್ನಲ್ಲಿ ಕಂಚಿನ ಪದಕವನ್ನು ಪಡ್ಕೋತಾರೆ ಎರಡು ಸಾವಿರದ ಹತ್ತರಲ್ಲಿ. ದೆಹಲಿ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಬೆಳ್ಳಿ ಪದಕ ಪಡ್ಕೋತಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಏಳನೇ ಸ್ಥಾನವನ್ನು ಕೂಡ ಇವರು ಪಡ್ಕೋತಾರೆ. ಎರಡು ಸಾವಿರದ ಹದಿನೇಳರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ಇವರು ಪಡೆದಿರ್ತಾರೆ. ಇವರ ಬೆಸ್ಟ್ ಥ್ರೋ ಎಷ್ಟಪ್ಪ ಅಂದರೆ ಎಷ್ಟು ಬೆಸ್ಟ್ ಥ್ರೋ ಮಾಡಿದ್ರು ಇವರು ಅಂದರೆ sixty six point two eight metre ಮಾಡ್ತಾರೆ ಇವರು. ಏಪ್ರಿಲ್ ಎರಡು ಸಾವಿರದ ಹನ್ನೆರಡು ಒಕ್ಲಹಮಾದ ನಾರ್ಮನ್ನಲ್ಲಿ ನಡೆದಂತಹ ಡಿಸ್ಕಸ್ ಥ್ರೋ ಚಾಲೆಂಜ್ನಲ್ಲಿ sixty six point twenty eight metre ದೂರ ಚಕ್ರವನ್ನು ಎಸೆದು ಈ ಮೂಲಕ ತಾವೇ ಈ ಹಿಂದೆ ಮಾಡಿದಂತಹ ದಾಖಲೆ ಏನು ಮಾಡ್ತಾರೆ ಇವರು ಮುರಿತಾರೆ. ಅಷ್ಟು ಅವ್ರ ಹಿಂದಿನ ದಾಖಲೆಯನ್ನು ಅವರೇ ಅಳಸೋಕ್ಕೆ ಹೊಸ ದಾಖಲೆಯನ್ನು ಇವರು ಮಾಡ್ತಾರೆ. ಈ ಸಾಧನೆ ಮೂಲಕ ಈ ಋತುವಿನಲ್ಲಿ ಡಿಸ್ಕಸ್ ಥ್ರೋ ಸ್ಪರ್ಧೆಯಲ್ಲಿ ಏನು ಮಾಡ್ತಾರೆ ಇವರು ಅಗ್ರಸ್ಥಾನವನ್ನು ಪಡ್ಕೊಳ್ತಾರೆ.
ವಿಕಾಸ್ ಗೌಡ ಆರು ಅಡಿ ಆರು ಇಂಚ್ ಎತ್ತರವನ್ನು ಮತ್ತು ನೂರ ಹತ್ತು ಕೆ ಜಿ ತೂಕವನ್ನು ಹೊಂದಿದಂತಹ ಕ್ರೀಡಾಪಟು. ಇವೆಲ್ಲ ಏನು ಕೇಳೋದಿಲ್ಲ, ಅವ್ರು ಎಷ್ಟು ಇಂಚು ಅದೆಲ್ಲ, ಅವ್ರು ಎಷ್ಟು ಅವ್ರೇನು ಸಾಧನೆ ಮಾಡಿದ್ದಾರೆ ಅಂತ ಅಷ್ಟೇ ಕೇಳ್ತಾರೆ. ಇವರ ಗಣಿತ ಮತ್ತು ಸಂಖ್ಯಾಶಾಸ್ತ್ರದಲ್ಲಿ ಕೂಡ ಏನು ಮಾಡಿದ್ದಾರೆ, ಪದವೀಧರವನ್ನು ಪಡ್ಕೊಂಡಿದ್ದರು. ಇಲ್ಲಿ ಒಂದು ತಿಳಿದಿರಲಿ ಅಂತ ಕೊಟ್ಟಿದ್ದಾರೆ, ಇದು ಪಾಯಿಂಟ್ ಇಂಪಾರ್ಟೆಂಟ್ ಇರ್ತೈತೆ. ಎರಡು ಸಾವಿರದ ಹನ್ನೆರಡರ ಒಲಿಂಪಿಕ್ಸ್ನಲ್ಲಿ ಚಕ್ರ ಎಸೆತ ಸ್ಪರ್ಧೆಯಲ್ಲಿ ವಿಕಾಸ್ ಗೌಡರು ಏನು ಮಾಡ್ತಾರೆ, ಹನ್ನೊಂದು ಎಂಟನೇ ಸ್ಥಾನವನ್ನು ಪಡೆದ ಪಡೆದ ಕರ್ನಾಟಕದ ಕ್ರೀಡಾಪಟು ಆಗಿರ್ತಾರೆ ಇವರು. ಏನು ಮಾಡ್ತಾರೆ, ಎರಡು ಸಾವಿರದ ಒಂದು ಹನ್ನೆರಡರ ಒಲಿಂಪಿಕ್ಸ್ನಲ್ಲಿ ಚಕ್ರ ಎಸೆತ ಸ್ಪರ್ಧೆಯಲ್ಲಿ ಎಂಟನೇ ಸ್ಥಾನವನ್ನು ಪಡೆದಂತಹ ಕರ್ನಾಟಕದ ಕ್ರೀಡಾಪಟು ಯಾರಂದರೆ ಅವರು ವಿಕಾಸ್ ಗೌಡ. ಈಗ ಕೃಷ್ಣ ಪೂನಿಯಾ ಇವರು ನಮ್ಮ ಭಾರತ ದೇಶ ಹೆಮ್ಮೆ ಪಡುವಂತಹ ರಾಷ್ಟ್ರೀಯ ಚಕ್ರ ಎಸೆತದ ಮಹಿಳಾ ಕ್ರೀಡಾಪಟು ಆಗಿರ್ತಾರೆ ಇವರು. ಮಹಿಳಾ ಕ್ರೀಡಾಪಟು ಇವರು ಹರಿಯಾಣ ರಾಜ್ಯದ ಹಿಸಾರ್ ಜಿಲ್ಲೆಯಲ್ಲಿ ಜಿಲ್ಲೆಯ ಅಗ್ರೋಹಾದಲ್ಲಿ ಏನು ಮಾಡ್ತಾರೆ, ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಮೇ ಐದರಂದು ಜತ್ ಕುಟುಂಬದಲ್ಲಿ ಇವರು ಜನಿಸ್ತಾರೆ. ಹನ್ನೊಂದು ಅಕ್ಟೋಬರ್ ಎರಡು ಸಾವಿರದ ಹತ್ತರ ದೆಹಲಿಯಲ್ಲಿ ನಡೆದಂತಹ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಚಕ್ರ ಎಸೆತ ಸ್ಪರ್ಧೆಯಲ್ಲಿ ಅರವತ್ತೊಂದು ಪಾಯಿಂಟ್ ಎಷ್ಟು ಎಸೆಯುತ್ತಾರೆ ಅಂದರೆ ಐವತ್ತೊಂದು ಮೀಟರ್ ದೂರವನ್ನು ಎಸೆಯುತ್ತಾರೆ ಇವರು. ಅಲ್ಲಿ ಚಿನ್ನದ ಪದಕವನ್ನು ಕೂಡ ಪಡ್ಕೊಳ್ತಾರೆ. ಭಾರತ ಇತಿಹಾಸದಲ್ಲಿ ಹೊಸ ದಾಖಲೆಯನ್ನು ಇವರು ಸ್ಥಾಪನೆ ಮಾಡ್ತಾರೆ. ಇವರು ಲಂಡನ್ ಒಲಿಂಪಿಕ್ಸ್ನಲ್ಲಿ ಭಾರತವನ್ನು ಕೂಡ ಏನು ಮಾಡ್ತಾರೆ, ಪ್ರತಿನಿಧಿಸ್ತಾರೆ. ಈಗ ಕೃಷ್ಣ ಪೂನಿಯರವರು ಕಾಮನ್ವೆಲ್ತ್ ಗೇಮ್ಸ್ ದೆಹಲಿಯಲ್ಲಿ ಜರುಗಿದಂತಹ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ನ ಚಕ್ರ ಎಸೆತದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಚಿನ್ನದ ಪದಕವನ್ನು ಗಳಿಸಿ ಭಾರತಕ್ಕೆ ಕೀರ್ತಿಯನ್ನು ತಂದುಕೊಡ್ತಾರೆ. ಮೊದಲ ಭಾರತದ ಮಹಿಳಾ ಕ್ರೀಡಾಪಟು ಕೂಡ ಇವರು ಆಗಿರ್ತಾರೆ. ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಮಿಲ್ಖಾ ಸಿಂಗ್ ಇವರ ಕಾರ್ಡಿಫ್ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಪುರುಷರ ನಾಲ್ಕುನೂರ ನಲವತ್ತು ಯಾರ್ಡ್ಸ್ ಓಟದಲ್ಲಿ ಚಿನ್ನ ಪದಕವನ್ನು ಕೂಡ ಇವರು ಗಳಿಸ್ತಾರೆ. ಮಿಲ್ಖಾ ಸಿಂಗ್ ನಂತರ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಐವತ್ತೆರಡು ವರ್ಷಗಳ ನಂತರ ಚಿನ್ನದ ಪದಕ ಪಡೆದ ಮೊದಲ ಕ್ರೀಡಾಪಟು ಕೂಡ ಈ ಕೃಷ್ಣ ಪೂನಿಯರವರು ಆಗಿರ್ತಾರೆ. ಇವರು ದೋಹಾ ಏಷ್ಯನ್ ಗೇಮ್ಸ್ನಲ್ಲಿ ಅರವತ್ತೊಂದು ಪಾಯಿಂಟ್ ಐವತ್ತ್ಮೂರು ಮೀಟರ್ ದೂರ ಚಕ್ರವನ್ನು ಎಸೆದು ಕಂಚಿನ ಪದಕವನ್ನು ಕೂಡ ಇವರು ಗಳಿಸ್ಕೊಳ್ತಾರೆ. ಅವರ ವೈಯಕ್ತಿಕ ಉತ್ತಮ ಸಾಧನೆ ಇದಾಗಿರ್ತೈತೆ. ನಲವತ್ತಾರನೇ ಓಪನ್ ನ್ಯಾಷನಲ್ ಅಥ್ಲೆಟಿಕ್ ಚಾಂಪಿಯನ್ಶಿಪ್ನಲ್ಲಿ ಕೂಡ ಚಿನ್ನದ ಪದಕವನ್ನು ಇವರು ಪಡ್ಕೊಳ್ತಾರೆ. ಇವರು ಪಡೆದಿರುವ ಬಹುಮಾನ ಮತ್ತು ಪ್ರಶಸ್ತಿಗಳು ನೋಡ್ರಿ. ಅರ್ಜುನ್ ಪ್ರಶಸ್ತಿ ಪಡಿತಾರೆ ಇವರು. ಅರ್ಜುನ್ ಪ್ರಶಸ್ತಿ ಮೆಹರ್ ಸಂಸ್ಥೆಯಿಂದ ಮಹಾರಾಣ ಮಹಾರಾಣ ಮೇವರ್ ಪ್ರಶಸ್ತಿ ಪಡ್ಕೋತಾರೆ. ಜೈಪುರ್ ರಾಯಲ್ ಪರಿವಾರದಿಂದ ಭವಾನಿ ಸಿಂಗ್ ಪ್ರಶಸ್ತಿ ಪಡೀತಾರೆ. ಹರಿಯಾಣ ಸರ್ಕಾರದಿಂದ ಭೀಮಾ ಪ್ರಶಸ್ತಿ ಕೂಡ ಇವರು ಪಡ್ಕೊಳ್ತಾರೆ. ಇಷ್ಟು ಪ್ರಶಸ್ತಿಗಳು ಪಡ್ಕೊಳ್ತಾರೆ ಇವರು. ರಾಷ್ಟ್ರೀಯ ಕ್ರೀಡಾಪಟು ಇವರು. ಈಗ ಅಂತಾರಾಷ್ಟ್ರೀಯ ಕ್ರೀಡಾಪಟು ನೋಡ್ರಿ. ಶೂಲ್ಟ್ ಜೂರ್ಜೆನ್ ಇವರು ನೋಡ್ರಿ. ಶೂಲ್ಟ್ ಜುರ್ಜೆನ್ ಹನ್ನೊಂದು ಐದು ಹತ್ತೊಂಬತ್ತು ನೂರ ಅರವತ್ತರಂದು ಆಮ್ಟ್ ನ್ಯೂ ಹೌಸ್ ಲೋವರ್ ಸೆಕೆನ್ಸಿಯಲ್ಲಿ ಜನಿಸ್ತಾರೆ ಇವರು. ಜರ್ಮನಿ ದೇಶದ ಮಾಜಿ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ athletic ಆಗಿರ್ತಾರೆ ಇವರು. ಇವರು ಚಕ್ರ ಎಸೆತದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ನಿರ್ಮಿಸಿದ ವಿಶ್ವ ದಾಖಲೆಯನ್ನು ಕೂಡ ಇವರು ಏನು ಮಾಡ್ತಾರೆ, ಅವರ ಹೆಸರಲ್ಲಿ ಇಂದಿಗೂ ಕೂಡ ಇದು ಇದೆ. ಇವರ ಹೆಸರಿನಲ್ಲಿ ತುಂಬ ದಿನಗಳಿಂದ ಪುರುಷರ ಟ್ರ್ಯಾಕು ಫೀಲ್ಡ್ನಲ್ಲಿ ಏನು ಮಾಡ್ತಾರೆ, ದಾಖಲೆ ಇರುವುದು ಕೂಡ ಆಗಿದೆ. ಹಾಗೆ ಶೂಲ್ಟ್ ಬುರ್ಜೆನ್ ಒಲಿಂಪಿಕ್ಸ್ನಲ್ಲಿ ಚಕ್ರ ಎಸೆತ ಸ್ಪರ್ಧೆಯಲ್ಲಿ ಪೂರ್ವ ಜರ್ಮನಿಯನ್ನು ಪ್ರತಿನಿಧಿಸಿ ಬಂಗಾರದ ಪದಕವನ್ನು ಕೂಡ ಇವರು ಗಳಿಸ್ಕೋತಾರೆ. ನಂತರ ಅವರು ತಮ್ಮ ಮುಂದಿನ ಕ್ರೀಡಾ ಜೀವನಕ್ಕಾಗಿ ಯೂನಿಫೈಡ್ ಜರ್ಮನ್ ತಂಡವನ್ನು ಕೂಡ ಇವರು ಸೇರ್ತಾರೆ. ಎರಡನೇ ಒಲಿಂಪಿಕ್ಸ್ ಗೇಮ್ಸ್ನಲ್ಲಿ ಸ್ಪರ್ಧಿಸಿ ಬೆಳ್ಳಿ ಪದಕವನ್ನು ಕೂಡ ಪಡಿತಾರೆ ಇವರು. ವರ್ಲ್ಡ್ ಚಾಂಪಿಯನ್ಶಿಪ್ನಲ್ಲಿ ಮತ್ತೆ ಎರಡನೇ ಸ್ಥಾನ ಗಳಿಸ್ತಾರೆ. ತಮ್ಮ ಕೊನೆಯ ಒಲಿಂಪಿಕ್ನಲ್ಲಿ ಭಾಗವಹಿಸಿ ಎಂಟನೇ ಸ್ಥಾನವನ್ನು ಪಡೆದಾಗ ಅವರಿಗೆ ನಲವತ್ತು ವರ್ಷ ಆಗಿರ್ತದಾಗ ಅವರಿಗೆ ಅವರು ಪೂರ್ವ ಜರ್ಮನಿಯ ಕ್ರೀಡಾಕೂಟದಲ್ಲಿ ಎಪ್ಪತ್ನಾಲ್ಕು ಪಾಯಿಂಟ್ ಎಂಟು ಮೀಟರ್ ಚಕ್ರವನ್ನು ಎಸೆದು ವಿಶ್ವ ದಾಖಲೆಯನ್ನು ಕೂಡ ಇವರು ನಿರ್ಮಿಸ್ತಾರೆ. ಮೊದಲನೇ ಸೋವಿಯತ್ ಕ್ರೀಡಾಪಟು ಯೂರಿ ಡಮ್ ಚೇವರ್ ದಾಖಲೆಗಿಂತ ಟೂ ಪಾಯಿಂಟ್ ಟ್ವೆಂಟಿ ಟು ಮೀಟರ್ನಷ್ಟು ದೂರವನ್ನು ಎಸೆದು ಚಕ್ರವನ್ನು ಏನು ಮಾಡ್ತಾರೆ, ಅಷ್ಟು ದಾಖಲೆಯವರು ಏನು ಮಾಡ್ತಾರೆ. ಶೂಲ್ಟ್ ಜುರ್ಜೆನ್ ಅವರು ಕ್ರೀಡೆಯಲ್ಲಿ ಪದವಿ ಕೂಡ ಪಡೆದಿರ್ತಾರೆ. German track and field association ಚಕ್ರ ಎಸೆತ ತಂಡದ ತರಬೇತುದಾರರಾಗಿ ಕೂಡ ಇವರನ್ನು ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ. ಈಗ ಪುರುಷರ ಚಕ್ರ ಎಸೆತದ ದಾಖಲೆ ಎಷ್ಟಿದೆ ನೋಡ್ರಿ ದಾಖಲೆ. ವಿಶ್ವ ಒಲಿಂಪಿಕ್ಸ್ನಲ್ಲಿ ಶೂಲ್ಟ್ ಜುರ್ಜೆನ್ ಇವ್ರದ್ದು ಎಷ್ಟಿದೆ, ಸೆವೆಂಟಿ ಫೋರ್ ಪಾಯಿಂಟ್ ಏಯ್ಟ್ ಇದೆ. ಯಾವ ವರ್ಷ ಇದೆಲ್ಲ ಕೇಳಲ್ಲ, ಯಾವ ದೇಶನೂ ಕೂಡ ಕೇಳಲ್ಲ, ಎಷ್ಟು ದಾಖಲೆ ಇದೆ ಅದು ಕೇಳ್ತಾರೆ. ಜರ್ಮನಿ ದೇಶದವರು ಇವರು. ಹಾಗೆ ವಿರ್ಜೆ ಲಿಯೋಸ್ ಆಲ್ಕೇನ ಇವರು ಲಿಥೋಮಿನಿಯಾ ದೇಶದವರು. ಎರಡು ಸಾವಿರದ ನಾಲ್ಕರಲ್ಲಿ ಅರವತ್ತೊಂಬತ್ತು ಪಾಯಿಂಟ್ ಎಂಬತ್ತೊಂಬತ್ತು ದೂರವನ್ನು ಇವರು ಎಸಿತಾರೆ. ರಾಷ್ಟ್ರ ಮಟ್ಟದಲ್ಲಿ ವಿಕಾಸ್ ಗೌಡ ಭಾರತದವರು ಇವರು ಎರಡು ಸಾವಿರದ ಹನ್ನೆರಡರ ಒಲಿಂಪಿಕ್ಸ್ನಲ್ಲಿ ಅರವತ್ತಾರು ಪಾಯಿಂಟ್ ಇಪ್ಪತ್ತೆಂಟು ದೂರವನ್ನು ಎಸಿತಾರೆ. ಹಾಗೆ ರಾಜ್ಯದಲ್ಲಿ ಕೂಡ ವಿಕಾಸ್ ಗೌಡ ಎರಡು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಇವರೇ ದಾಖಲೆ ಇದೆ. ಇವರು ಭಾರತದವರು. ಎರಡು ಸಾವಿರದ ಹನ್ನೆರಡರಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಇವ್ರ ದಾಖಲೆನೇ ಸೇಮ್ ಇದೆ. ಈಗ ಬಾಲಕರು ಇಪ್ಪತ್ತು ವರ್ಷ ಒಳಗಿನವರು ಶೀತಲ್ ಕುಮಾರ್ ಇವರು ಕರ್ನಾಟಕದವರು. ಎರಡು ಸಾವಿರದ ಎಂಟರ ಒಂದು ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿ ನಲವತ್ತಾರು ಪಾಯಿಂಟ್ ಎಪ್ಪತ್ತೆರಡು ಮೀಟರ್ ದೂರವನ್ನು ಎಸಿತಾರೆ. ಅರವತ್ತು ಸಾರಿ ಹದಿನೆಂಟು ವರ್ಷದೊಳಗಿನ ಗೌತಮ್ ಜಿ ಇವರು ಕರ್ನಾಟಕದವರು. ಎರಡು ಸಾವಿರದ ಹದಿಮೂರರಲ್ಲಿ ನಲವತ್ತೆಂಟು ಪಾಯಿಂಟ್ ಇಪ್ಪತ್ತು ಮೀಟರ್ ದೂರವನ್ನು ಎಸಿತಾರೆ. ಹದಿನಾರು ವರ್ಷದೊಳಗಿನ ತಿಪ್ಪಣ್ಣ ಎಲ್ ಇವರು ಕೂಡ ಕರ್ನಾಟಕದವರು. ಎರಡು ಸಾವಿರದ ಆರರ ಒಂದು ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿ ಮೂವತ್ತೊಂಬತ್ತು ಪಾಯಿಂಟ್ ನಲವತ್ತು ತೊಂಬತ್ತೊಂದು ಮೀಟರ್ ದೂರವನ್ನು ಎಸಿತಾರೆ. ಇಷ್ಟು ಪುರುಷರದಾಯಿತು. ಇವಾಗ ಮಹಿಳೆಯರನ್ನು ನೋಡಿರಿ.
ವಿಶ್ವ ಗ್ಯಾಬ್ರಿಯಲ್ ರೈನ್ಸ್ ಇವರು ನೋಡ್ರಿ, ಜರ್ಮನಿ ದೇಶದವರು. ಹತ್ತೊಂಬತ್ತು ನೂರ ತೊಂಬತ್ತು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಇವರು ಎಷ್ಟು ದೂರ ಎಸಿತಾರೆ ಅಂದರೆ ಎಪ್ಪತ್ತಾರು ಪಾಯಿಂಟ್ ಎಂಬತ್ತು ಮೀಟರ್ ದೂರವನ್ನು ಎಸಿತಾರೆ. ಒಲಿಂಪಿಕ್ಸ್ ಮಾರ್ಟಿನಾ ಹೆಲ್ಮನ್ ಇವರು ಜರ್ಮನಿ ದೇಶದವರು. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಇಪ್ ಎಪ್ಪತ್ತೆರಡು ಪಾಯಿಂಟ್ ಮೂವತ್ತು ಮೀಟರ್ ದೂರವನ್ನು ಎಸಿತಾರೆ. ರಾಷ್ಟ್ರ ಕೃಷ್ಣ ಪೂನಿಯಾ ಇವರು ಭಾರತ ದೇಶದವರು. ಎರಡು ಸಾವಿರದ ಹನ್ನೆರಡರ ಅಲ್ಲಿ ಏನು ಮಾಡ್ತಾರೆ, ಒಲಿಂಪಿಕ್ಸಲ್ಲಿ ಭಾಗವಹಿಸಿ ಅರವತ್ತ್ನಾಲ್ಕು ಪಾಯಿಂಟ್ ಎಪ್ಪತ್ತಾರು ಮೀಟರ್ ದೂರವನ್ನು ಎಸಿತಾರೆ. ಈಗ ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದಲ್ಲಿ ನೋಡಿರಿ, ಎಸ್ ಚಿತ್ರ ಅಂತೇಳಿ ಇವರು ಕೂಡ ಕರ್ನಾಟಕದವರು. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ನಲವತ್ತೆಂಟು ಪಾಯಿಂಟ್ ಎಂಬತ್ತು ಮೀಟರ್ ದೂರವನ್ನು ಎಸಿತಾರೆ. ಬಾಲಕಿಯರ ಒಂದು ಇಪ್ಪತ್ತು ಇಪ್ಪತ್ತು ವರ್ಷದೊಳಗಿನ ಬಾಲಕಿಯರು Priyanka K S J S ಕರ್ನಾಟಕದವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಲವತ್ತೊಂದು ಪಾಯಿಂಟ್ ತೊಂಬತ್ತ್ಮೂರು ಮೀಟರ್ ಎಸಿತಾರೆ. ಹದಿನೆಂಟು ವರ್ಷದ ಒಳಗಿನ ನಿವೇದಿತಾ ಸಾವಂತ್ ಇವರು ಕರ್ನಾಟಕದವರು. ಎರಡು ಸಾವಿರದ ಹದಿನೈದರಲ್ಲಿ ಮೂವತ್ತೊಂಬತ್ತು ಪಾಯಿಂಟ್ ತೊಂಬತ್ತಾರು ಮೀಟರ್ ದೂರವನ್ನು ಎಸಿತಾರೆ. ಹದಿನಾರು ವರ್ಷದ ಒಳಗಿನ ನಿವೇದಿತಾ ಸಾವಂತ್, ಹದಿನೆಂಟು ವರ್ಷದೊಳಗಿನ ಕೂಡ ಅವರೇ ಇದ್ದಾರೆ, ಹದಿನಾರು ವರ್ಷದೊಳಗಿನ ಕೂಡ ಅವರ ಸಾಧನೆ ಇದೆ. ಎರಡು ಸಾವಿರದ ಹದಿಮೂರರಲ್ಲಿ ಮೂವತ್ತೈದು ಪಾಯಿಂಟ್ ಎಂಬತ್ನಾಲ್ಕು ದೂರವನ್ನು ಎಸೆದು ಅಲ್ಲಿ ಕೂಡ ತಮ್ಮ ದಾಖಲೆಯನ್ನು ಇವರು ಬರೀತಾರೆ. ಇಷ್ಟು ಏನು ನೋಡಿದ್ವಿ ನಾವು ಚಕ್ರ ಎಸೆತದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿದ್ದೀವಿ. ಈ ಒಂದು ಚಕ್ರ ಎಸೆತದ ಮೇಲೆ ಪ್ರಶ್ನೋತ್ತರಗಳಿದ್ದಾವೆ ನೋಡಿರಿ. ಮಹಿಳೆಯರ ಸ್ಪರ್ಧೆಯಲ್ಲಿ ಉಪಯೋಗಿಸುವ ಚಕ್ರದ ತೂಕ ಎಷ್ಟು ಅಂದರೆ ಒಂದು ಕೆ ಜಿ, ಪುರುಷರದು ಎರಡು ಕೆ ಜಿ ಇತ್ತು. ಹಾಗೆ ಮತ್ತು ವಯಸ್ಕರದ್ದು ಎಷ್ಟಿತ್ತು ಅಂದರೆ one point seven five K G ಇತ್ತು. ಹಾಗೆ ಜೂನಿಯರ್ಸ್ ಎಷ್ಟಿತ್ತು ಅಂದರೆ one point five zero K G ಇತ್ತು. ಚಕ್ರದ ಅಂಚನ್ನು ಡ್ಯಾಶ್ನಿಂದ ಮಾಡ್ತಾರೆ ಅಂದರೆ ತಗಡಿನಿಂದ ಮಾಡ್ತಾರೆ. ಅದರಿಂದ ತಗಡಿನಿಂದ. ಎಕ್ಸ್ಟೆನ್ಷನ್ ಜೂನ್ ಡ್ಯಾಶ್ ಸೆಂಟಿಮೀಟರ್ ಇತ್ತಂದರೆ ಎಪ್ಪತ್ತೈದು ಸೆಂಟಿಮೀಟರ್ ಉದ್ದ ಇರ್ತೈತೆ, ಅಗಲ ಬಂದುಬಿಟ್ಟು ಫೈವ್ ಸೆಂಟಿಮೀಟರ್. ಚಕ್ರ ಎಸೆತದ ವೃತ್ತದ ವ್ಯಾಸವನ್ನು ತಿಳಿಸಿ ಅಂತಂದರೆ ವೃತ್ತದ ವ್ಯಾಸ two point five zero metre. ತ್ರಿಜ್ಯ ಕೇಳಿದ್ರೆ ಒನ್ ಪಾಯಿಂಟ್ ಟೂ ಫೈವ್. ಚಕ್ರ ಎಸೆತ ಸ್ಪರ್ಧೆಯಲ್ಲಿ ಎಸೆತದ ಸೆಕ್ಟರ್ ಎಂದ್ರೇನು ಅಂತಂದರೆ ನಾವೇ ಏನು ವೃತ್ತ ಇರ್ತದೆ ಇದು ಇದು ಇರ್ತದೆ ಈ ರೀತಿ, ಇದಕ್ಕೆ ಅಂತೀವಿ ಸೆಕ್ಟರ್ ಅಂತೀವಿ. ಇದು ಎಷ್ಟದಂದರೆ thirty four point ninety two degree ಇರ್ತೈತೆ. ಇದಕ್ಕೆ ಅಂತೀವಿ ಎಸೆತದ ಸೆಕ್ಟರ್ ಅಂತೇಳಿ ಕರಿತೀವಿ. ಇದರಲ್ಲಿ ನಾವು ಸೆಕ್ಟ್ರಲ್ಲಿಯೇ ಚಕ್ರವನ್ನು ಎಸೆಯಬೇಕು. ಆ ಒಂದು ಸೆಕ್ಟರಿಂದ ಆ ಕಡೆ ಈ ಕಡೆ ಎಸೆದ್ರೆ ಏನಾಗ್ತೈತೆ, ಫಾಲ್ ಆಗ್ತೈತೆ. ಚಕ್ರ ಎಸೆತ ಸ್ಪರ್ಧೆಯಲ್ಲಿ ಪುರುಷರು ಉಪಯೋಗಿಸುವ ಚಕ್ರದ ತೂಕ ಎಷ್ಟು ಅಂದರೆ ಅದು ಎರಡು ಕೆ ಜಿ, ಪುರುಷರದು ಎರಡು ಕೆ ಜಿ. ಜುರ್ಜನ್ ಶುಲ್ಟ್ ಎಲ್ಲಿ ಜನಿಸಿದ್ರು? ಇವರು ಅಂತಾರಾಷ್ಟ್ರೀಯ ಕ್ರೀಡಾಪಟು ಅಂತ ಹೇಳಿದ್ದೀನಿ. ಜುರ್ಜನ್ ಶುಲ್ಟ್ ಎಲ್ಲಿ ಜನಿಸಿದ್ರು ಅಂತಂದರೆ ಇಲ್ಲಿದೆ ನೋಡಿರಿ ಇದು ಹೆಸರು. ಅವ್ರು ಎಲ್ಲಿ ಜನಿಸ್ತಾರೆ? ಲೋವರ್ ಸೆಕ್ಸೆನಿಯಲ್ಲಿ ಜನಿಸ್ತಾರೆ.
ಕೃಷ್ಣ ಪೂನಿಯರವರು ಎಲ್ಲಿ ಜನಿಸಿದರು ಅಂದರೆ ಇವರು ಹರಿಯಾಣ ರಾಜ್ಯದ ಹಿಸ್ಸಾರ್ ಒಂದು ಪ್ಲೇಸ್ನಲ್ಲಿ ಅಗ್ರಹಾಲ್ ಅಂತ ಬರ್ತಾರೆ, ಅಲ್ಲಿ ಇವ್ರು ಏನು ಮಾಡ್ತಾರೆ, ಜನಿಸ್ತಾರೆ. ಈಗ ಕೆಳಗಿನ ಪ್ರಶ್ನೆಗಳಿಗೆ ಏನು ಮಾಡಬೇಕು? ಮೂರು ನಾಲ್ಕು ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೀಬೇಕು. ಚಕ್ರ ಎಸೆತದ ಯಾವುದಾದ್ರೂ ಎರಡು ನಿಯಮಗಳು ಬರೀರಿ ಅಂತ ಹೇಳಿದರೆ ಈ ಎರಡು ನಿಯಮಗಳು ಅಲ್ಲಿ ಬರೀಬೇಕು, ಬುಕ್ಕಲ್ಲಿದ್ದಾವೆ ಬರೀರಿ. ಚಕ್ರ ಎಸೆತದ ಲ್ಯಾಂಡಿಂಗ್ ಸೆಕ್ಟರ್ ಅಂದ್ರೇನು ಅಂತಂದರೆ ಚಕ್ರ ಹೋಗಿ ಏನೆಲ್ಲ ಎಸೆತೀವಲ್ಲ ಎಸೆತ ಸೆಕ್ಟರಲ್ಲಿ ಅಲ್ಲೆಲ್ಲ ಲ್ಯಾಂಡ್ ಆಗ್ತದೆ, ಅದಕ್ಕೆ ಲ್ಯಾಂಡಿಂಗ್ ಸೆಕ್ಟರ್ ಅಂತ ಕರಿತೀವಿ. ಅದ್ರ ಬಗ್ಗೆ ಇದೆ ನೋಡಿ ಬರೀರಿ. ಚಕ್ರ ಎಸೆತದ ಅಂಕಣದ ಚಿತ್ರ ಬರೀಬೇಕು, ಅದ್ರ ಭಾಗವನ್ನು ಕೂಡ ಗುರುತಿಸಬೇಕು. ಇದನ್ನು ಬುಕ್ಸ್ ನೋಡ್ಕೊಂಡು ಬರೀರಿ. ಚಕ್ರ ಎಸೆತದ ದಾಖಲೆ ಇವತ್ತಿಗೂ ಯಾರ ಹೆಸರಿನಲ್ಲಿದೆ ಮತ್ತು ಎಸೆತದ ದೂರವನ್ನು ತಿಳಿಸಿ ಅಂತ ಹೇಳಿದರೆ ಇದು ಕರೆಂಟ್ ಇವೆಂಟ್ಸಲ್ಲಿ ಬರ್ತೈತೆ. ನಾನು ಕರೆಂಟ್ ಇವೆಂಟ್ಸಲ್ಲಿ ಬರುವಾಗ ಒಂದ್ಸರಿ ಅಪ್ಡೇಟ್ ಮಾಡ್ಕೊಂಡು ಹೇಳ್ತೀನಿ. ಇವಾಗಿನ ಇಲ್ಲಿಂದ ಹೇಳಬೇಕಾದ್ರೆ ಇದು ನಮ್ಗೆ ಅವಾಗಿಂದ ಇವಾಗಿಂದ ಕೇಳೋದಿಲ್ಲ. ಇವಾಗ ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಈ ಥರ ಇರ್ತೈತಲ್ಲ, ಅಲ್ಲಿ ನೋಡಿಕೊಂಡು ನಾನು ನಿಮಗೆ ಕರೆಂಟ್ ಇವೆಂಟ್ಸ್ ಹೇಳೋ ಟೈಮಲ್ಲಿ ಅದು ಅಪ್ಡೇಟ್ ಮಾಡ್ತೀನಿ. ಯಾರೆಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರೇ ಒಂದು ನೇಮಕಾತಿ ಪೂರ್ವ ಸಿದ್ಧತೆ ಮಾಡ್ಕೊಳ್ತಾ ಇದ್ದರು ಅವರು ಈ ಒಂದು ತರಗತಿಗಳನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.